ಬಿಎನ್ಆರ್ ಅಭಿಮಾನಿಗಳಿಂದ ಎಚ್ ಡಿ ಅವರ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ ಶಿಲ್ಘಟ್ಟ ನಗರದ ಆಶಾಕಿರಣ ಅಂಧಮಕ್ಕಳ ಶಾಲಾ ಆವರಣದಲ್ಲಿ ಭಾರತ ಸರ್ಕಾರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತೈದನೇ ಹುಟ್ಟುಹಬ್ಬವನ್ನು ಬಿಎನ್ ರವಿಕುಮಾರ್ ಅಭಿಮಾನಿಗಳಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಬ್ರೆಡ್ ಹಣ್ಣು ಹಂಪಲುಗಳನ್ನು ನೀಡಿ ಆಶಾಕಿರಣ ಅಂದ ಮಕ್ಕಳಿಗೆ ಸಾಮೂಹಿಕವಾಗಿ ಹೊದಿಕೆ ವಿತರಣೆ ಮಾಡಿ ಸಿಹಿ ಹಂಚಿ ಕೇಕ್ ಕತ್ತರಿಸಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ಶಾಸಕ ಬಿಎನ್ ರವಿಕುಮಾರ್ ಅವರ ಅಭಿಮಾನಿಗಳಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು ಈ ವೇಳೆ ಮಾತನಾಡಿದ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಅವಧಿಯಲ್ಲಿ ರೈತ ಪರ ವಿಶೇಷವಾದ ಕಾಳಜಿಯನ್ನು ವಹಿಸಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದ ಧೀಮಂತ ನಾಯಕರು ಅವರ ಜನಪರ ಕಾರ್ಯಕ್ರಮಗಳ ಮೂಲಕ ಮನೆ ಮಾತಾಗಿದ್ರು ಜೊತೆಗೆ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಗಳಿಗೆ ಅವರು ಕೊಟ್ಟಿರುವ ಕೊಡುಗೆ ಅಪಾರ ಅಂತ ಅವರ ಅವಧಿಯ ಸಾಧನೆಗಳನ್ನು ತಿಳಿಸಿದರು ಮತ್ತು ವಿಜ್ರಂ ನಾಗರಾಜ್ ಚಿತ್ರಮನೋಹರ್ ಜೆಡಿಎಸ್ ಮುಖಂಡ ಶಂಕರ್ ಮಾತನಾಡಿದ್ರು ಈ ಒಂದು ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರು ಎಂವಿ ವೆಂಕಟಸ್ವಾಮಿ ಉಪಾಧ್ಯಕ್ಷರು ರೂಪಾ ನವೀನ್ ಸದಸ್ಯರಾದ ಲಕ್ಷ್ಮಣ್ ಸುರೇಶ್ ಆಸೀಫ್ ನಿಜಾಂ ಚಿತ್ರ ಮನೋಹರ್ ಮಂಜುನಾಥ್ ಕೃಷ್ಣಮೂರ್ತಿ ಶ್ರೀಧರ್ ಗುತ್ತಿಗೆದಾರ ಮಂಜುನಾಥ್ ಆರನೇವಾಡ್ ಸ್ವಾಭಿಮಾನಿ ಜೆಡಿಎಸ್ ಕಾರ್ಯಕರ್ತರಾದ ನರಸಿಂಹಮೂರ್ತಿ ಪ್ರದೀಪ್ ಸಮಶೀರ್ ಸೇರಿದಂತೆ ನಗರ ಮತ್ತು ಗ್ರಾಮೀಣ ಪ್ರದೇಶದ ಎಲ್ಲಾ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು ವರದಿ ನಂದಿರಾಜೇ ಶಿಡ್ಲಿಘಟ್ಟ ಕಾರ್ಯಕರ್ತರು ಎಲ್ಲರೂ ಕುಮಾರಸ್ವಾಮಿ ನಮ್ಮ ತಾಲೂಕಿನ ರವಿಕುಮಾರ್ ಹೆಣ್ಣು ಇವತ್ತು ಅವರು ಸಹ ಅವರು ಅವರ ಒಂದು ಎಲ್ಲರೂ ಸೇರಿ ಇವತ್ತು ಹಮ್ಮಿಕೊಂಡ ಕಾರ್ಯಕ್ರಮವನ್ನು ಶ್ರೀಘಟ್ಟದ ಆಶಾ ಆಶಾ ಆಶಾತಿ ಶಾಲೆಯ ವರ್ಷ ವರ್ಷ ಮಾಡ್ತಾ ಇದ್ದೀವಿ ನಾವು ಹೆಚ್ಚಾಗಿಲ್ಲ ಶಾಸ್ತ್ರ ಸೇರಿ ಮಾಡ್ತಾ ಇದ್ದಾರೆ

ಆರೋಗ್ಯ ಐಶ್ವರ್ಯ ಅಧಿಕಾರ ಎಲ್ಲ ಕೊಟ್ಟು ಜನಕ್ಕೆ ಒಳ್ಳೆಯ ದೇವರ ಅನುಗ್ರಹ ಮಾಡುವಂತ ತೋರುತ್ತ ಇಂದು ನಮ್ಮ ಜೆ ಡಿ ಎಸ್ ಪಕ್ಷದ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಹಾಗೂ ದೇವೇಗೌಡರ ಸಾರಿ ಕುಮಾರಸ್ವಾಮಿ ಅವರ ಅರವತ್ತ ಐದನೇ ಹುಟ್ಟು ಇಂದು ಆಶಾ ಅಂದ ಮಕ್ಕಳ ಶಾಲೆಯಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಇಂದು ಆಚರಣೆ ಮಾಡ್ತಾ ಇದ್ದೀವಿ ಕುಮಾರಣ್ಣವರು ಒಂದು ಮಾತು ಹೇಳಿದ್ರು ನನ್ನ ಹುಟ್ಟುಹಬ್ಬವನ್ನ ಸಕಲವಾಗಿ ಆಚರಣೆ ಮಾಡಿ ಬಹಳ ವೈಭವದಿಂದ ಏನು ಆಚರಣೆ ಮಾಡಬಿಡಿ ಯಾಕೆಂತಂದ್ರೆ ಏನು ಚಳಿಗಾಲದ ಅಧಿವೇಶನ ನಡೀತಾ ಇದೆ ಬೆಳಗಾವಿಯಲ್ಲಿ ಮತ್ತು ಮಲಗಾವಿಯಲ್ಲಿ ಆದ್ದರಿಂದ ನನಗೆ ವೈಭವದಿಂದ ನೀವು ಹುಟ್ಟು ಆಚರಣೆ ಮಾಡುವಲ್ಲಿ ಸರಳವಾಗಿ ದಿನಮ ದಲಿತರಿಗೆ ಸಹಾಯವಾಗುವ ತಿ ನನ್ನ ಹುಟ್ಟು ಆಚರಣೆ ಮಾಡಿ ಅಲ್ಲಿಂದಲೇ ನನಗೆ ಆಶೀರ್ವಾದ ಮಾಡಿ ಹೇಳಿದ್ರು ಆದ್ರೆ ನಮ್ಮ ಸ್ವಾಭಿಮಾನಿ ಶಿಡ್ಲಘಟ್ಟದ ಮತದಾರರು ಪಕ್ಷದ ಕಾರ್ಯಕರ್ತರು ಸೇರಿ ಇಂದು ಬಹಳ ವೈಭವದಿಂದ ಅವರ ಒಂದು ಹುಟ್ಟುಹಬ್ಬವನ್ನ ಅಂದ ಮಕ್ಕಳ ಶಾಲೆಗೆ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇರೋದು ಒಂದು ಆ ನನಗಂತೂ ಬಹಳ ಸಂತೋಷ ತಂದಿದೆ ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಈಗ ಎರಡನೇ ಕಾರ್ಯಕ್ರಮ ಆಗಿದೆ ಮೊದಲಿಗೆ ಅವರಿಗೆ ಕೇಕನ್ನ ವಿತರಿಸಿ ಎಲ್ಲರೂ ಕಾರ್ಯಕರ್ತರು ಮತ್ತು ಪಕ್ಷದ ಮಿತ್ರರು ಎಲ್ಲರನ್ನೂ ಕಟ್ಟಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ ಅಂತ ಹೇಳ್ತಾ ಇದ್ದೀನಿ ಧನ್ಯವಾದ ಈ ದಿನ ಎಚ್ ಡಿ ಕುಮಾರಸ್ವಾಮಿ ಆದಂತಹ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರದ ತುಕ್ಕು ಮತ್ತು ಕಬ್ಬಿಣ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಅರವತ್ತೈದನೇ ಹುಟ್ಟು ಹಬ್ಬದ ಶುಭಾಶಯ ಆದ್ದರಿಂದ ಈ ದಿನ ನಾವು ಶಾಲೆ ಹತ್ರ ಅವರ ಹುಟ್ಟುಹಬ್ಬದ ಹಿಜೆಟನ್ನು ಕತ್ತರಿಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಂದುವರಿಸಿದ್ದೀವಿ ಎಸ್ ಡಿ ಕುಮಾರಸ್ವಾಮಿ ಅವರು ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ ಅವರು ರೈತರಿಗೆ ಸಾಲ ಮನ್ನಾ ಆಗಲಿ ಆಮೇಲೆ ರಾಕಿ ನಿಷೇಧ ಆಗಲಿ ಸಲಹೆ ನಿಷೇಧ ಆಗಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕಲ್ಲಿ ಸುಮಾರು ರೈತರಿಗೆ ಐವತ್ತೈವತ್ತು ಸಾವಿರ ಸಾಲ ಮನ್ನಾ ಮಾಡಿದ್ದಾರೆ ಅಂಥ ಮಹಾನ್ ಭಾವರ ಎಷ್ಟು ಹಬ್ಬ ಆದ್ದರಿಂದ ಇಲ್ಲಿ ನೆರೆದಿರುವಂಥ ನಮ್ಮ ಎಲ್ಲ ಸ್ನೇಹಿತರು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗಳಿಸಿರೋದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು